Hello, hi and welcome back to Pepper Hub channel. So ಇವತ್ತು ಮನೆಗೆ ನೀಲಿಕಲ್ಲು ತೊಗೊಂಡು ಬಂದಿದ್ದು. ಇದರಲ್ಲಿ ಒಂದು ಕೆ ಜಿಯಷ್ಟು ನೀಲಿಕಲ್ಲು ಉಂಟು. ಇದಕ್ಕೆ ತುಳು ಲ್ಯಾಂಗ್ವೇಜಲ್ಲಿ ಪಚ್ಚಿಲೆ ಅಂತ ಹೇಳ್ತಾರೆ. ಸೊ ಲಾಸ್ಟ್ ಟೈಮ್ ನಾನು ಇದರ ರೆಸಿಪಿ ನಾನು may be one month back ಏನೋ ಅಪ್ಲೋಡ್ ಮಾಡಿದ್ದೆ. ಇದು ಸುಕ್ಕ ಮಾಡಿದ್ದು, ಅತ್ತೆ ಮಾಡಿದ್ರು ಇದರ ಸುಕ್ಕ. ಸೊ ಈ ಸಲ ಒಂದು ಸ್ವಲ್ಪ ಬೇರೆ ಥರ ರೆಸಿಪಿ ಟ್ರೈ ಮಾಡುವ ಅಂತ. ಸೊ ಅಮ್ಮ ಇವತ್ತು ಹೇಳಿದರು ನೀಲಿಕಲ್ಲಿದ್ದು ಫ್ರೈ ಮಾಡಿ ನೋಡುವ ಅಂತ. ಹಾಗೆ ನಿಮಗೆ ಸಹ ಈ ರೆಸಿಪಿ ತೋರಿಸುವ, ನಿಮಗೂ ಸಹ ಮನೇಲಿ ಟ್ರೈ ಮಾಡ್ಬೋದಲ್ಲ. ಸೊ ಫಸ್ಟ್ ಇಲ್ಲಿ ಅಮ್ಮ ನೀಲಿಕಲ್ಲನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಇದನ್ನು ಕ್ಲೀನ್ ಮಾಡಲಿಕ್ಕೆ ಇದರ ಮೇಲೆ ಈ ಚಿಪ್ಪಿನ ಮೇಲೆ ನೋಡಿ ಈ ಕಸ ಕಡ್ಡಿ ಹಾಗೆಲ್ಲ ಹುಲ್ಲಿನ ಥರ ಇರ್ತದೆ, ಅದನ್ನೆಲ್ಲ ತೆಗಿಬೇಕು ಫಸ್ಟ್. ಇದನ್ನು ತೆಗೆದೇ ನೀವು ನೀರಲ್ಲಿ ತೊಳಿಬೇಕಾಗ್ತದೆ. ಇದನ್ನು ಕ್ಲೀನ್ ಮಾಡಲಿಕ್ಕೆ ತುಂಬ ಈಸಿಯೇ, ಯಾಕಂದರೆ ಚಿಪ್ಪು ತುಂಬ ದೊಡ್ಡದುಂಟಲ್ಲ, ಸೊ ನಿಮಗೆ ಕೈಗೆ ಸರಿ ಸಿಗ್ತದೆ ಇದನ್ನು ಕ್ಲೀನ್ ಮಾಡಲಿಕ್ಕೆ. ಮತ್ತು ಇದರ ಮಾಂಸ ಕೂಡ ನಿಮಗೆ ಈಸಿಯಾಗಿ ಸಪ್ರೇಟ್ ಮಾಡ್ಕೊಳ್ಬೋದು. ಇನ್ನು ಇದನ್ನು ನೀರಲ್ಲಿ ಚಂದ ವಾಶ್ ಮಾಡಿ, ಈ ಕಸ ಹುಲ್ಲು ಅದನ್ನೆಲ್ಲ ತೆಗೆದು ನೀರಲ್ಲಿ ಚಂದ ವಾಶ್ ಮಾಡಿ ಬೇಯಲಿಕ್ಕೆ ಇಟ್ಟಿದ್ದಾರೆ. ಇದಕ್ಕೆ ಅಮ್ಮ ಉಪ್ಪು ಮತ್ತು ನೀರು ಆ್ಯಡ್ ಮಾಡಲಿಲ್ಲ. ನೋಡಿ, ಇದು ನೀರು ಬಿಡ್ತಾ ಉಂಟು, ನಿಮಗೆ ಅದು ಗೊತ್ತಾಗ್ತದೆ ಬೇಯುವಾಗ. ಆಲ್ರೆಡಿ ಇದರಲ್ಲಿ ಉಪ್ಪಿನ ಅಂಶ ಸಹ ತುಂಬ ಇರ್ತದೆ, ಸೊ ಉಪ್ಪು ಕೂಡ ಹಾಕುವ ಅಗತ್ಯ ಇರುವುದಿಲ್ಲ. ಇದನ್ನು ಇನ್ನು ಬೇಯಿಸಿ ಇದರ ಮಾಂಸ ಇನ್ನು ಸಪ್ರೇಟ್ ಮಾಡು.
ಸೊ ಇಲ್ಲಿ ಎಲ್ಲ ಮಾಂಸ ಬಿಡಿಸಿಟ್ಟಿದ್ದಾರೆ. ಬೇಯಿಸಿ ಆದಮೇಲೆ ಎಲ್ಲ ಮಾಂಸ ಸಪ್ರೇಟ್ ಮಾಡಿ ಇಲ್ಲಿ ಒಂದು ಪ್ಲೇಟಲ್ಲಿ ಅಮ್ಮ ತೆಗೆದಿಟ್ಟಿದ್ದಾರೆ. ಇನ್ನಿದಕ್ಕೆ ಮಸಾಲೆ ಹಚ್ಚಬೇಕು. ನೋಡುವ ಅಮ್ಮ ಹೇಗೆ ಮಸಾಲೆ ಹಾಕ್ತಾರೆ ಇದಕ್ಕೆ. ತುಂಬ ಸಿಂಪಲ್ಲಾಗಿ ಮಾಡಲಿಕ್ಕಿದು, ಅಷ್ಟೇನು ಕಷ್ಟ ಸಹ ಇಲ್ಲ, ನಿಮಗೆ ಕ್ವಿಕ್ಕಾಗಿ ಬೇಗಾಗಿ ಆಗ್ತದೆ ಇದು. ಇದೆಲ್ಲ ಮಾಂಸ ಎಲ್ಲ ಬಿಡಿಸಿ ಬೇಯಿಸಿದ ಮೇಲೆ ಮತ್ತೆ ಪುನಃ ನೀರಲ್ಲಿ ವಾಶ್ ಮಾಡಿ ಇಷ್ಟು ಸಿಕ್ಕಿದೆ ನಮಗೆ. ಇನ್ನಿದಕ್ಕೆ ಮಸಾಲ ಹಾಕೋದು. ಇಲ್ಲಿ ಈಗ ಅಮ್ಮ ಒಂದು ಪಾತ್ರೆ ತಗೊಂಡಿದ್ದಾರೆ. ಇನ್ನಿದ್ರಲ್ಲಿ ಫುಲ್ ಮಸಾಲ ಪ್ರಿಪೇರ್ ಮಾಡೋದು ಹೇಗೆ ಅಂತ ತೋರಿಸ್ತಾರೆ. ಹೇಳಿ ಅಮ್ಮ ಹೇಗೆ ಅಂತ.
ಈಗ ಪ ಇದು ಪಚ್ಚಿಲೆ ಹಾಕ್ತೇನೆ, ನೀಲಿ ಕಲ್ಲು ಅಂತ ಹೇಳುದು ಇದಕ್ಕೆ. ಈಗ ನೀಲಿ ಕಲ್ಲು ಹಾಕ್ತಾ ಇದ್ದೇನೆ, ಕ್ಲೀನೆಲ್ಲ ಮಾಡಿ ಹಾಕ್ತಾ ಇದ್ದೇನೆ.
ಇನ್ನಿದಕ್ಕೆಲ್ಲ ಮಸಾಲೆ ಹಾಕುದಾ?
ಇದಕ್ಕೆಲ್ಲ ಈಗ ಒಂದು ಸ್ಪೂನಲ್ಲಿ ನಾನು ಮಸಾಲೆ ಹಾಕಿ ಹಾಕಿ ತೋರಿಸ್ತೇನೆ.
ಹ್ಞೂ
ನೋಡಿ, ಇದು ಕೊತ್ತಂಬರಿ ಮತ್ತು ಜೀರಿಗೆ
ಎರಡು ಹುರಿದು ಮಿಕ್ಸ್ ಮಾಡಿ ಪೌಡರ್.
ಎರಡು ಹುರಿದು ಮಿಕ್ಸ್ ಮಾಡಿ ನಾನೇ ಮನೆಯಲ್ಲೇ ಮಾಡೋದು, ಇದು ಅಂಗಡಿಯಿಂದ ತಂದು ಹಾಕೋದಿಲ್ಲ. ಇದು ಈಗ ಇಷ್ಟು ಹಾಕ್ತಾ ಇದ್ದೇನೆ.
ಇದರಲ್ಲಿ ಕೊತ್ತಂಬರಿ ಮತ್ತು ಜೀರಿಗೆ ಮಿಕ್ಸ್ ಉಂಟಲ್ಲ, ಹ್ಞೂ
ಜೀರಿಗೆ ಉಂಟು, ಮಿಕ್ಸ್ ಉಂಟು. ಮತ್ತು ಒಂದು ಅರ ಅರಿಶಿನ ಒಂದು ಕಾಲು ಸ್ಪೂನು, ಮತ್ತು ಒಂದು ಸ್ಪೂನು ಮೆಣಸಿನ ಹುಡಿ.
ಹ್ಞೂ ಹ್ಞೂ
ಇದು ನಮಗೆ ಖಾರಕ್ಕೆ ತಕ್ಕ, ನೀವು ನಿಮಗೆ ಹೆಚ್ಚು ಖಾರ ಬೇಕಾದರೆ ಹೆಚ್ಚು ಹಾಕ್ಕೊಳ್ಬೋದು.
ಹ್ಞೂ
ನಾನು ಒಂದು ಸ್ಪೂನ್ ಹಾಕಿದ್ದೇನೆ ಈಗ.
ಹ್ಞೂ
ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹೇಳಿದರೆ ಅದು ನೀಲಿಕಲ್ಲಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಇರ್ತದೆ, ಆದ ಕಾರಣ ಉಪ್ಪು ನೋಡ್ಕೊಳ್ಳಿ, ಮತ್ತೆ ಬೇಕಾದರೆ ಹಾಕಿಕೊಂಡ್ರೆ ಆಯಿತು.
ಈಗ ಇದಕ್ಕೆ ಇಷ್ಟು ಉಪ್ಪು ಹಾಕಿ ಮತ್ತೆ ಇದು ಮಾಡುವಾಗ ಉಪ್ಪು ಹಾಕಿದರೆ ಸಾಕಲ್ಲ ಹಿಡಿಯುತ್ತೆ.
ಉಪ್ಪು ಹಾಕಿದರೆ ಸಾಕಾಗ್ತದೆ.
ನೆಕ್ಸ್ಟ್ ಎಂತ?
ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪೇಸ್ಟ್ ಅಲ್ಲ, ನಾನೇ ಗುದ್ದಿಕೊಂಡು ಮಾಡಿಕೊಂಡದ್ದು. ಅಂಗಡಿ ಪೇಸ್ಟು ಸಹ ಹಾಕ್ಬೋದು, ನಾವು ಮನೆಯಲ್ಲೇ ಮಾಡಿಕೊಳ್ಳೋದು.
ಪೇಸ್ಟ್ ಸಹ ಹಾಕ್ಬೋದಲ್ಲ?
ಹ್ಞೂ ಮತ್ತು ನೀರುಳ್ಳಿ,
ಇದು ಸ್ವಲ್ಪ ಬೇಕಾ ನೀರುಳ್ಳಿ
ನೀರುಳ್ಳಿದು ಸ್ವಲ್ಪ ಬೇಕು, ಮತ್ತೆಗೆ ಬೇಕಾಗ್ತದೆ ಒಗ್ಗರಣೆಗೆ.
ಒಗ್ಗರಣೆಗೆ? ಹ್ಞೂ
ಮತ್ತು ಹಸಿಮೆಣಸು, ಇದು ನಮ್ಮ ಮನೆಯಲ್ಲೇ ಆದದ್ದು ಹಸಿಮೆಣಸು
ಹ್ಞೂ ಇಷ್ಟಯಾ?
ಇಷ್ಟೇ. ಮತ್ತು ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು,
ಹ್ಞೂ ಇದು ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಡುವುದಾ?
ಒಂದು ಅರ್ಧ ಗಂಟೆ ಇಡಬೇಕು. ನೋಡಿ, ಹೀಗೆ ಮಿಕ್ಸ್ ಮಾಡಿಕೊಳ್ಬೇಕು.
ಮಸಾಲೆಲ್ಲ ಹಿಡಿತದ?
ಮಸಾಲೆ ಒಳ್ಳೆ ಹಿಡಿತದೆ ಮತ್ತು ಒಂಥರ ಟೇಸ್ಟ್ ಬರ್ತದೆ. ಈ ರೀತಿ ನಾವು ಕಡ್ದು ಮಾಡೋದಕ್ಕಿಂತ ಸಹ ಕಾಯಿ ಲಾಸ್ಟಿಗೆ ಕಾಯಿ ಸಹ ತುರಿದು ಕಾಯಿ ಮತ್ತು ನೀರುಳ್ಳಿ ಹಾಕ್ಬೋದು ಮೇಲೆ.
ಇದಕ್ಕೆ ಕಾಯಿ ಸಹ ಹಾಕ್ಬೋದಲ್ಲ ಬೇಕಿದ್ರೆ?
ನಾನು ಮೊನ್ನೆ ಮಾಡಿದ್ದೇನೆ ಕಾಯಿ ಎಲ್ಲ ಹಾಕ್ಕೊಂಡು, ಇದೊಂಥರ ಈ ಟೇಸ್ಟಲ್ಲಿ ಹೇಗೆ ಬರ್ತದೆ ಅಂತ ನೋಡುವ ಅಂತ ಹೇಳ್ಕೊಂಡು. ಇದು ಸಹ ಒಳ್ಳೆ ಆಗ್ತದೆ, ಎರಡು ಮೂರು ಸರ್ತಿ ಮಾಡಿದ್ದೇನೆ ನಾನು. ನೋಡಿ ಹೀಗೆ. ಮತ್ತು ಉಪ್ಪು ನೋಡ್ಕೊಳ್ಳಿ ನೀವು ಲಾಸ್ಟಿಗೆ.
ಇದನ್ನೊಂದು ಅರ್ಧ ಗಂಟೆ ಬಿಡಬೇಕಾ
ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ವಾಪಸ್ ಒಂದು ಮಾಡಲಿಕ್ಕೆ ಉಂಟು, ಒಗ್ಗರಣೆ ಎಲ್ಲ ಹಾಕ್ಲಿಕ್ಕೆ ಉಂಟು.
ಒಗ್ಗರಣೆ ಹಾಕೋದು?
ಅದೊಂದು ಅರ್ಧ ಗಂಟೆ ಹಿಡಿಲಿ ಅದಕ್ಕೆ. ನೋಡಿ, ಮಣ್ಣಿನ ಮಡಿಕೆ ತಕೊಂಡಿದ್ದೇನೆ. ಈಗ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿ ತೆಂಗಿನೆಣ್ಣೆ ಒಂಥರ ಟೇಸ್ಟ್ ಬರ್ತದೆ, ಬೇರೆ ಪಾಮ್ ಆಯಿಲ್ ಅದೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಇದು ಭಾರಿ ಟೇಸ್ಟ್ ತೆಂಗಿನೆಣ್ಣೆ. ಅದು ಕಾದ ಮೇಲೆ ನೀರುಳ್ಳಿ ಒಗ್ಗರಣೆಗೆ ಹಾಕ್ತೇನೆ. ನೀರುಳ್ಳಿ ಹಾಕಿ ಆಯಿತು. ಇನ್ನು ಅದು ಕೆಂಪಾಗೋವರೆಗೆ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಹೀಗೆ ಸ್ವಲ್ಪ ಕೆಂಪಾಗೋದು, ಸ್ವಲ್ಪ ಲೇಟ್. ತೆಂಗಿ ಮಣ್ಣಿನ ಮಡಿಕೆ ಅಲ್ಲ, ಅದು ಸ್ವಲ್ಪ ಲೇಟ್ ಆಗ್ತದೆ. ಮಣ್ಣಿನ ಮಡಿಕೆಯಲ್ಲಿ ಒಂಥರ ಟೇಸ್ಟ್ ಅಲ್ವಾ. ಎಲಿಮೇನಿ ಮತ್ತು ನಿರ್ಲೇಪದೆಲ್ಲ ನಾವು ಕಡಿಮೆ ಯೂಸ್ ಮಾಡೋದು. ಮಣ್ಣಿನ ಮಡಿಕೆಯಲ್ಲಿ ಒಂಥರ ಟೇಸ್ಟ್ ಬರ್ತದೆ. ಮತ್ತು ಲೇಟು ಸ್ವಲ್ಪ ಅದು ಬಿಸಿ ಆಗಲಿಕ್ಕೆ. ನೋಡಿ, ಕೆಂಪಾಗೋವರೆಗೆ ಕಾಯಬೇಕು ಸ್ವಲ್ಪ. ನೋಡಿ, ಇಷ್ಟು ಕೆಂಪಾಯ್ತು ನೋಡಿ ಅಂತೆ, ಪರಿಮಳ ಬರ್ತಾ ಉಂಟು. ಸ್ವಲ್ಪ ಕೆಂಪ, ಇನ್ನು ಸ್ವಲ್ಪ ಕೆಂಪಾಗಬೇಕು. ನೋಡಿ, ಪರಿಮಳ ಬರ್ತಾ ಉಂಟು ನೋಡಿ. ಇನ್ನು ಇದಕ್ಕೆ ಇನ್ನು ಇದಕ್ಕೆ ಪಚ್ಚಿಲ್ ಹಾಕ್ತಾ ಇದ್ದೆ, ಇದು ನೀಲಿಕಲ್ಲು ಹಾಕ್ತಾ ಇದ್ದೇನೆ. ನೀಲಿಕಲ್ಲು ಹಾಕ ಹಾಕೋ ನೀರು ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಇದು ನೀರು ಬಿಡ್ ಇದರಲ್ಲಿ ನೀರು ಬಿಡ್ತಾ ಇರ್ತದೆ. ಮತ್ತೆ ಡ್ರೈ ಮಾಡಬೇಕು. ನೀರು ಪಸೆ ಬಿಟ್ಟ ಕೂಡಲೇ ಲಾಸ್ಟಿಗೆ ಡ್ರೈ ಆಗಬೇಕು. ನೋಡಿ, ಎಣ್ಣೆಯಲ್ಲಿ ಫ್ರೈ ಆಗ್ತಾ ಉಂಟು. ಇದಕ್ಕೆ ಬೇಳೆ ಸಾರು ಮತ್ತು ಟೊಮೆಟೊ ಸಾರು ಮಾಡಿದ್ರೆ ಉಂಟಲ್ಲ, ಭಾರಿ ಒಂದು ಟೇಸ್ಟ್. ಇದು ತುಂಬ ಡ್ರೈ ಆಗಿ ಮತ್ತು ನಿಮಗೆ ಹತ್ತು ನಿಮಿಷದಲ್ಲಿ ಆಗ್ತದೆ. ಕರಿಬೇಕಂತ ಹೇಳಿಲ್ಲ, ಮಿಕ್ಸಿಯಲ್ಲಿ ಹಾಕ್ಬೇಕು, ಮಿಕ್ಸಿಯಲ್ಲಿ ಕರೆದು ಹಾಕ್ಬೇಕಂತ ಹೇಳಿಲ್ಲ, ಖಾಲಿ ಇಲ್ಲಿ ಹುಡಿಯಲ್ಲೇ ಮಾಡುವಂಥದ್ದು ಐಟಮ್ ಇದು.
ಸ್ವಲ್ಪ ಹೊತ್ತು ಹೀಗೆ ಬೇಯಲಿ, ಅದು ನೀರು ಬಿಡುವವರೆಗೆ ಬೇಯಲಿ. ಇದಕ್ಕೆ ನಾನೀಗ ಈಗ ಮುಚ್ಚುತ್ತೇನೆ ನೋಡಿ, ಸ್ವಲ್ಪ ಹೊತ್ತಲ್ಲಿ ನೀರು ಬಿಡ್ತದೆ. ನೋಡುವ ಇದು ಹೇಗಾಗಿದೆ ಅಂತ ಹೇಳಿ ಒಮ್ಮೆ ನೋಡುವ. ನೋಡಿ ನೀರೆಲ್ಲ ಆರಿದೆ ನೋಡಿ ಅಂತೆ, ನಾವು ನೀರು ಹಾಕ್ಲೇ ಇಲ್ಲ. ಒಳ್ಳೆ ಸುಕ್ಕ ಹೇಗಾಗಿದೆ ನೋಡಿ ಅಂತೆ. ಇನ್ನು ಇದಕ್ಕೆ ಒಂದು ಬೇವಿನ ಸೊಪ್ಪು ಮೇಲೆ ಹಾಕಿಬಿಡ್ತೇನೆ. ಹೀಗೆ ಮೇಲೆ ಹಾಕಿದ್ರೆ ಸಾಕು, ಅದೊಂಥರ ಪರಿಮಳ ಬರ್ತದೆ ಬೇವಿನ ಸೊಪ್ಪು. ಸಾಕು ನೋಡಿ, ಇಷ್ಟು ಹಾಕಿ ಒಮ್ಮೆ ಇನ್ನದರ ಮೇಲೆ ಸ್ವಲ್ಪ ಒಂದು ಐದು ನಿಮಿಷ ಒಂದು ಐದು ನಿಮಿಷ ಬೇಯಲಿ ಅದಾಯ್ತಾ, ಪರಿಮಳ ಬಿಡ್ತದೆ. ಬೇ ಕೊತ್ತ ಬೇವಿನ ಸೊಪ್ಪಲ್ವಾ, ಸ್ವಲ್ಪ ಪರಿಮಳ ಬಿಡ್ತದೆ. ನೋಡ ಈಗ ಬೇವಿನ ಸೊಪ್ಪು ಹಾಕಿ ಆಯ್ತಲ್ಲ ನೋಡಿ, ಹೀಗೆ ಆಗ್ತಾ ಉಂಟು. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕದಿದ್ರೆ ನಮಗೆ ಪದಾರ್ಥ ಟೇಸ್ಟೇ ಆಗುದಿಲ್ಲ ಅಲ್ಲ. ಎಲ್ಲದಕ್ಕೂ ಸಹ ಒಂದು ಕೊತ್ತಂಬರಿ ಸೊಪ್ಪು ಒಂದು ಲಾಸ್ಟಿಗೆ ಹಾಕ್ಲೇಬೇಕು. ಈಗ ಮುಚ್ಚಿಡ್ತಾ ಇದ್ದೇನೆ. ಮತ್ತೆ ಹೆಚ್ಚು ಬೆಂಕಿ ದೊಡ್ಡದು ಮಾಡಬೇಡಿ, ಸಣ್ಣದ್ರಲ್ಲಿ ಇರಲಿ, ಸ್ವಲ್ಪ ಅದು ಪರಿಮಳ ಬಿಡ್ಲಿ. ಇದು ನೋಡಿ ರೆಡಿಯಾಗಿದೆ. ನಾನು ನಿಮಗೆ ನಾನು ಇದು ಕೆಳಗಿಟ್ಟು ತೋರಿಸ್ತೇನೆ. ನೀಲಿ ಕಲ್ಲಿದು ಫ್ರೈ ನೋಡಿ, ಟೇಸ್ಟ್ ಟೇಸ್ಟ್ ಬರ್ತದೆ ನೋಡಿ. ಇದು ಬೇಳೆ ಸಾರಿಗೆ ಬೇಳೆ ಸಾರಿಗೆ ಭಾರಿ ಒಳ್ಳೇದು. ಬೇ ಮತ್ತು ಗಂಜಿ ಊಟಕ್ಕೆ ಸಹ ಭಾರಿ ಟೇಸ್ಟ್ ಬರ್ತದೆ.
ನೀವು ಸಹ ಮನೇಲಿ ಟ್ರೈ ಮಾಡಿ ಆಯಿತಾ, ಒಳ್ಳೇದಾಗ್ತದೆ ಇದು ಮಾತ್ರ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು ನಿಮಗೆ. ಸೊ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಾಗಿದೆ ಅಂತ. ಹಾಗಾದರೆ ಸಿಗುವ ಇನ್ನೊಂದು ವಿಡಿಯೋದಲ್ಲಿ. Till then take care, bye and don't forget to subscribe our Pepper Hub YouTube channel.